ಅಮಿತ್ ಶಾ ಅವ್ರು ಏನು ಹೇಳಿಕೆ ಕೊಟ್ಟಾರಲ್ಲ ಅಸೆಂಬ್ಲಿ ಒಳಗೆ ನಿಂತು, ಅಂಬೇಡ್ಕರ್ ಅವರನ್ನು ನೀವು ಫ್ಯಾಷನ್ ಆಗಿ ತಗೊಂಡಿರಿ ಅಂತೇಳಿ. ಫ್ಯಾಷನ್ ಒಳಗೆ ಯಾರು ಬರ್ತಾರ್ರಿ? ಯಾರು ಜನರ ಮನಸ್ಸಿಗೆ ಮುಟ್ಟುತ್ತಾರ ಅವ್ರು ಫ್ಯಾಷನ್ನಾಗ ಬರ್ತಾರೆ. ಅಂಬೇಡ್ಕರ್ ಅವರು ಸಮ ಸಮಾಜದ ನಿರ್ಮಾಣಕ್ಕಾಗಿ ಮಾತಾಡಿದವರು. ಯಾವುದೇ ಜಾತಿ ಧರ್ಮ ತಾರತಮ್ಯ ಮಾಡಲಾರ್ದೆ ಎಲ್ಲರೂ ಒಗ್ಗಟ್ಟಿನಿಂದ ಇರಬೇಕು ಅಂತ ಹೇಳ್ಕೊಟ್ಟವರು. ತಳ ಸಮುದಾಯದಿಂದ ಬಂದವರಿಗೆ ಅತಿ ಹೆಚ್ಚು ಹಕ್ಕುಗಳನ್ನು ನೀಡಬೇಕು ಅಂತ ಮಾತಾಡಿದವರು. ಮಹಿಳೆಯರ ಹಕ್ಕುಗಳ ಬಗ್ಗೆ ಮಾತಾಡಿದವರು ಅಂಬೇಡ್ಕರ್ ಅವರು. ನೀವು ಅಂಬೇಡ್ಕರ್ ಅವರನ್ನು ಫ್ಯಾಷನ್ ಆಗಿ ತಗೊಂಡಿರಿ ಅಂತ ನಿಮ್ಮೇನು ಹಾರಿಕೆ ಉತ್ತರ ಕೊಡ್ತೀರಿ ಅಲ್ಲ, ನೀವು ನಿಮ್ಮ ಮನುಶಾಸ್ತ್ರವನ್ನು ಮನುವಾದವನ್ನು ನಮ್ಮ ಮೇಲೆ ಹೇರ್ಲಿಕ್ಕೆ ಹೊಂಟಿರಿ ಅನ್ನೋದನ್ನು ನೇರ ನೇರವಾಗಿ ಇಲ್ಲಿ ಗೊತ್ತಾಗುತ್ತ. ಯಾಕೆ ನೀವು ಬರೇ ಜಾತಿ ಹೆಸರಿನಾಗ ನಮ್ಗಳ ಮಧ್ಯೆ ಜಗಳ ಹಚ್ತೀರಿ? ಯಾಕೆ ಧರ್ಮದ ಹೆಸರೊಳಗೆ ನಮ್ಮ ನಮ್ಗಳ ಮಧ್ಯೆ ಜಗಳ ಹಚ್ತೀರಿ? ನೀವು ನಿಮ್ಮ ಎಲೆಕ್ಷನ್ಗಳು ಬಂದಾಗ ಅಂಬೇಡ್ಕರ್ ಅವ್ರು ನಿಮಗೆ ಬೇಕು, ಯಾವುದೇ ಪ್ರೋಗ್ರಾಮ್ಗಳು ಮಾಡುವಾಗ ಅಂಬೇಡ್ಕರ್ ಅವ್ರ ಫೋಟೋ ನಿಮಗೆ ಬೇಕು, ಅಂಬೇಡ್ಕರ್ ಅವ್ರ ಹೆಸರು ಬೇಕು. ಆದರೆ ಅವರ ವಿಚಾರಧಾರೆಗಳನ್ನು ಲಾಗು ಮಾಡ್ರಿ ಅಂತಂದ್ರೆ ಅವಾಗ ನಿಮ್ಗೆ ಅಂಬೇಡ್ಕರ್ ಅವ್ರು ಬ್ಯಾಡ ಆಗ್ತಾರ. ಏನು ಹೇಳಿದ್ರು ಅಂಬೇಡ್ಕರ್ ಅವರು? ಎಲ್ಲ ಮಹಿಳೆಯರು ಉನ್ನತ ಸ್ಥಾನಕ್ಕೆ ಬರೋ ರೀತಿಲಿ ನಾವು ಕೆಲಸ ಮಾಡಬೇಕು, ಎಲ್ಲ ವಿದ್ಯಾರ್ಥಿಗಳಿಗೆ ಯಾವುದೇ ಜಾತಿ ಧರ್ಮದ ತಾರತಮ್ಯ ಆಗ್ಲಾರ್ದೆ ಎಲ್ಲ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ಸಿಗುವಂಗೆ ಆಗಬೇಕು. ಇದು ಅಂಬೇಡ್ಕರ್ ಅವ್ರು ಹೇಳಿದ್ದು. ಸಮ ಸಮಾಜದ ನಿರ್ಮಾಣ ಆಗಬೇಕು ಅಂತ ಅಂಬೇಡ್ಕರ್ ಅವ್ರು ಹೇಳಿದ್ದು. ಈ ಮಾತುಗಳ ಬಗ್ಗೆ ಮಾತಾಡ್ರಿ ಅಂದ್ರೆ ನಿಮ್ಗೆ ಅವಾಗ ಅಂಬೇಡ್ಕರ್ ಅವ್ರು ಬೇಕಾಗಲ್ಲ. ಅವಾಗ ಅಂಬೇಡ್ಕರ್ ಅವ್ರನ್ನ ಹೀಯಾಳಿಸಿ ಮಾತಾಡ್ಲಿಕ್ಕೆ ನೀವು ಶುರು ಆಗ್ತೀರಿ. ಯಾಕೆ ಇದು ಪ್ರಶ್ನೆ? ಇವತ್ತು ನಾವೆಲ್ಲರೂ ವಿದ್ಯಾರ್ಥಿಗಳು, ಯುವ ಜನರು ಇಲ್ಲಿ ನಿಂತು ಅಮಿತ್ ಶಾ ಅವ್ರಿಗೆ ಕೇಳ್ತೀವಿ ನಾವು, ನಿಮಗೆ ಬರೇ ಫೋಟೋ ಬೇಕಾ? ನೀವೇನು ಗುಂಡಾಗಿರಿ ಮಾಡ್ಕೊಂಡು ಓಡಾಡ್ತಿರಲ್ಲ, ಅವಾಗ ನಮ್ಮ ಸಮುದಾಯ ಮಕ್ಕಳು ನಿಮಗೆ ಬೇಕಾಗ್ತಾರ, ನಮ್ಮ ಸಮುದಾಯದ ಯುವ ಜನರು ನಿಮಗೆ ಬೇಕಾಗ್ತಾರ, ಎಲೆಕ್ಷನ್ಗಳು ಮಾಡುವಾಗ ನಮ್ಮ ಸಮುದಾಯದ ಮಕ್ಕಳು ಬೇಕಾಗ್ತಾರೆ ನಿಮಗೆ. ನಿಮ್ಮ ಕೆಲಸಗಳು ಮಾಡ್ಲಿಕ್ಕೆ ಮಾತ್ರ ನಾವಿದೀವಿ ಅಂತ ತಿಳ್ಕೊಂಡಿರ? ಇಲ್ಲ. ಯಾವಾಗ ನಮ್ಮ ಅಂಬೇಡ್ಕರ್ ಅವ್ರ ಬಗ್ಗೆ ನೀವು ಹೀಯಾಳಿಸಿ ಮಾತಾಡ್ತಿರಲ್ಲ, ಅದನ್ನು ಪ್ರಶ್ನೆ ಮಾಡ್ಲಿಕ್ಕೂ ನಾವಿಲ್ಲಿ ತಯಾರಾಗಿ ನಿಂತೀವಿ. ಸೌಹಾರ್ದ ಪರಂಪರೆಯನ್ನ ಕಟ್ಟಿಕೊಂಡು ಬದುಕದಂತ ಭಾರತ ಇದು. ನಮ್ಮ ಕರ್ನಾಟಕದ ಒಳಗ ಶರಣ ಸಂಸ್ಕೃತಿ, ಸೂಫಿ ಸಂಸ್ಕೃತಿ ಎಲ್ಲವನ್ನ ನೋಡ್ಕೊಂಡು ಬೆಳೆದಂಥವ್ರು ನಾವು. ನೀವು ನಮ್ಮಗಳ ಮಧ್ಯೆ ಜಾತಿ ಹೆಸರೊಳಗ ಧರ್ಮದ ಹೆಸರೊಳಗ ಒಡಕು ಮೂಡಿಸ್ತೀರಿ ಅಂದ್ರ ಅದನ್ನ ನಾವು ಬಿಡಂಗಿಲ್ಲ. ಅಂಬೇಡ್ಕರ್ ಅವರು ನಮ್ಮ ಮನಸ್ಸೊಳಗಿದಾರ. ನಾವು ಅವ್ರ ದಿನ ಬೆಳಿಗ್ಗೆದ್ದು ಅವ್ರ ಫೋಟೋ ಸ್ಟೇಟಸ್ ಹಾಕೊಂಡಿರ್ಬೇಕಂತ ನಮಗೆ ಅನ್ಸಲ್ಲ. ಯಾಕಂದ್ರೆ ಅವರು ನಮ್ಮ ಹೃದಯದೊಳಗದಾರ, ನಮ್ಮ ಮನಸ್ಸೊಳಗಿದಾರ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ಯಾವ ತತ್ವಗಳನ್ನು ಹೇಳ್ಯಾರಲ್ಲ, ಆ ತತ್ವದ ಮೇಲೆ ನಾವು ನಡೀಲಿಕ್ಕೆ ನಿಂತೀವಿ ಇಲ್ಲಿ. ಹಾಗಾಗಿ D Y F I S F I ಜಂಟಿಯಾಗಿ ಇವತ್ತೇನು ಹೋರಾಟ ಮಾಡ್ಲಿಕತ್ತೀವಿ, ಏನಿಲ್ಲೆಲ್ಲ ಯುವ ಸಮೂಹ ವಿದ್ಯಾರ್ಥಿಗಳು ಬಂದು ನಿಂತ್ಕೊಂಡಿವಲ್ಲ, ನೀವು ಅಮಿತ್ ಶಾ ಅವ್ರು ಏನು ಹೇಳಿಕೆ ನೀಡಿರಲ್ಲ ಅದನ್ನು ನೀವು ವಾಪಸ್ ತಗೋಬೇಕು, ಕ್ಷಮೆ ಕೇಳಿ ವಾಪಸ್ ತಗೋಬೇಕು.
ಇದು ನಮ್ಮ D Y F I S F ಐನಿಂದ ಆಗ್ರಹ ಮಾಡ್ತಾ ಇದ್ದೀವಿ ನಾವು.
ಮೇಡಮ್, ಒಂದು ವೇಳೆ ಅವ್ರು ಕ್ಷಮೆ ಕೇಳಿಲ್ಲಪ್ಪ ಅಂದ್ರೆ ನಿಮ್ಮ ಹೋರಾಟ?
ಹೋರಾಟ ನಡೆಯುತ್ತೆ. ಈ ಕೋಮುವಾದವನ್ನು ಏನು ನಮ್ಮ ಎದುರಿಗೆ ಬಿತ್ಲಿಕ್ಕೆ ಹೊಂಟಾರ ಅವರು, ಸಣ್ಣದಾಗಿ ಒಂದೊಂದು ಎಳೆಯಾಗಿ ನಮ್ಮ ಮಧ್ಯೆ ಬರ್ಲಿಕತ್ತಾರ ಅವ್ರು. ವಚನ ಸಂಸ್ಕೃತಿ ಅದನ್ನು ಹಾಳು ಮಾಡ್ಲಿಕ್ಕೆ ಮುಂದೆ ಹೊಂಟಾರ ಅವರು. ಇದೇ ಇದೇ ವಚನ ದರ್ಶನ ಅನ್ನೋ ಪುಸ್ತಕವನ್ನು ತಗೊಂಡ್ರು, ಅವಾಗೂ ನಾವು ಹೋರಾಟ ಮಾಡಿದ್ದೀವಿ. ನಮ್ಮಗಳ ಮಧ್ಯೆ ಬಿರುಕು ಮೂಡಿಸ್ಲಿಕ್ಕೆ ಅವ್ರು ಮುಂದಾಗ್ತಾರ ಅಂದ್ರೆ ಅದನ್ನು ಎದೆ ಒಡ್ಡಿ ಸೆಟ್ಟದ ನಿಂತು ಅವ್ರ ಎದುರು ನಿಂತು ವಿರೋಧ ಮಾಡ್ಲಿಕ್ಕೆ ನಾವು ತಯಾರಾಗಿ ನಿಂತಿರ್ತೀವಿ ಇಲ್ಲಿ. ನನ್ನ ಹೆಸರು ಲವಿತ್ರಾ ವಸ್ತ್ರದ ಅಂತೇಳಿ, D Y F I ಸಂಘಟನೆ ರಾಜ್ಯಾಧ್ಯಕ್ಷೆ.